ಗೈಸ್, ಇವೆಲ್ಲ ಬುಕ್ ಆಗಿರುವಂಥ ಸ್ಯಾರೀಸು, ಇವನ್ನೆಲ್ಲ ಕಳಿಸ್ಬೇಕು ಇನ್ನು ಕೊರಿಯರ್ ಮಾಡಿ. ಇನ್ನು ಕೊರಿಯರ್ ಮಾಡೋಕ್ಕಂತೇಳಿ ಆಳಿನ ಇಲ್ಲ ಫ್ರೆಂಡ್ಸ್, ಕೊರಿಯರ್ ಆಳಿನ ಎಲ್ಲ, ಕೊರಿಯರ್ ಆಳೆಲ್ಲ ಫುಲ್ ಖಾಲಿ ಆಗ್ಬಿಟ್ಟವು. ಇನ್ನು ಅವನ್ನೆಲ್ಲ ಡಿಸ್ಪ್ಯಾಚ್ ಆಯ್ತು. ಇದೆಷ್ಟು ಆಳಿದ್ದು ಅವನ್ನೆಲ್ಲ ನಾನು ಕಳಿಸ್ದೆ ಕೊರಿಯರಿಗೆ. ಇನ್ನು ಇವನ್ನ ಹೆಂಗೆ ಪ್ಯಾಕ್ ಮಾಡಬೇಕು ಅಂತ ಯೋಚನೆ ಐತಿ. ಅದಕ್ಕೆ ಆಚೆ ಹೊಂಟೀನಿ, ಬದಾಮಿ ಅಥವಾ ಗುಳಗುಡ್ಡೆ ಎಲ್ಲಾದರೂ ಸಿಗ್ತಾವೇನೋ ಅಂತೇಳಿ. ನಮ್ಮ ಊರಾಗ ಸೇಲ್ ಮಾಡ್ದಲ್ಲ, ನಾನು ಆಫ್ಲೈನಲ್ಲಿ ಸೇಲ್ ಮಾಡ್ತಿದ್ದಲ್ಲ, ಈ ಥರ ಎಲ್ಲ ಕವರ್ ತೊಗೊಂಡು ಬಂದಿದ್ದೆ ನಾನು. ಈ ಥರ ಕವರ್ ಎಲ್ಲ ಸಿಕ್ಬಿಡ್ತಾವೆ, ಬಟ್ ಇದು ಕೊರಿಯರ್ದು ಆಳು ಸಿಗ್ತಾವೆ ಇಲ್ಲವೋ ಗೊತ್ತಿಲ್ಲ ಕವರ್ ನನಗೆ. ಅದಕ್ಕೆ ಆಚೆ ಹೊಂಟೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ನಿಮಗೆ ಕೂಡ ಹೆಲ್ಪ್ ಆಗುತ್ತೆ. ನೀವು ಎಷ್ಟೋ ಜನ ಕೇಳಾತಿದ್ರಲ್ಲ, ನಾವು ಬಟ್ಟೆ ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅಕ್ಕ, ಹೆಂಗೆ ತೊಗೊಳೋದು, ಯಾರ ಹತ್ರ ತೊಗೊಳೋದು ಅಂತೇಳಿ. ನಮ್ಮ ಬ್ರದರ್ದು ಬಟ್ಟೆ ಶಾಪ್ ಐತಿ, ಅಲ್ಲೇ ಏನಾದರೂ ನೀವು ತೊಗೊತೀನಿ ಅಂತ ಅಂದ್ರೆ ಸೊ ನೀವು ತೊಗೋಬೋದು, ಹೆಲ್ಪ್ ಆಗುತ್ತೆ. ನಾನು ಕೂಡ ಬದಾಮಿಗೆ ಹೊಂಟೀನಲ್ಲ, ಸೊ ನಿಮಗೂ ಹೆಲ್ಪ್ ಆಗ್ಬೋದು ಅಂತೇಳಿ ಅಷ್ಟೇ ಗೈಸ್.
ಜೀನ್ಸ್ ಪ್ಯಾಂಟ್ ಹಾಕೊಳ್ಳಿ.
ಸೊ ರೆಡಿ ಹಾಕೇಟ ಮಗ ಮತ್ತು ನಾನು ಹೊಂಟಿವಿ ಬದಾಮಿಗೆ. ಫೋನ ಚಾರ್ಜ್ ಇಲ್ಲ, ಎಷ್ಟರ ಮಟ್ಟಿಗೆ ವಿಡಿಯೋ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಚಾರ್ಜರ್ ಬೇರೆ ತೊಗೊಂಡಿವಿ, ಇನ್ನೇನಾರ ಅಲ್ಲಿ ಎಲ್ಲಾದರೂ ಇಡೋದಾತಂದ್ರೆ ಇಡಬೇಕು. ಗಂಟಾಗಿದೆ ಫ್ರೆಂಡ್ಸ್, 1:30 ಆಗ್ತಾ ಬಂತೇನೋ ಟೈಮ್ ಇವಾಗ. ನಾನು ಯೂಟ್ಯೂಬಲ್ಲಿ ಬಟ್ಟೆ ಮಾರಕತ್ತಾಗಿಂದ ಕೂಡ ಕೇಳಾಕತ್ತಿದ್ದು ಒಂದೇ ಪ್ರಶ್ನೆ, ಮೆಸೇಜ್ ಒಳಗೆ, ವಾಟ್ಸಪ್ ಮೆಸೇಜ್ ಒಳಗೂ ತೆಗೆದ್ರು ಅವೇ ಮೆಸೇಜು, ಮತ್ತು ಇನ್ನೂ ಕಮೆಂಟಲ್ಲಿ ನೋಡಿದ್ರು ಅವೇ ಮೆಸೇಜು. ನಾವು ಕೂಡ ನಿಮ್ಮ ಥರನೇ ಬಟ್ಟೆ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದೀವಿ, ಸಾರಿ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಏನಾದರೂ ಸೊಲ್ಯೂಷನ್ ಕೊಡಿ, ಏನಾದರೂ ಒಂದು ಐಡಿಯಾ ಕೊಡಿ, ನಾವು ಹಳ್ಳಿ ಒಳಗಿರ್ತೀವಿ, ನಮ್ಮ ಮನೆ ತಲುಪಿಸ್ತೀರಾ, ಯಾವ ಶಾಪಲ್ಲಿ ತೊಗೋಬೇಕು, ಏನು ಎಂತ, ನೀವೆಲ್ಲಿ ತೊಗೋತೀರಿ, 12 ಕ್ವಶನ್ ಎಲ್ಲ ಕೇಳಿದ್ರಲ್ಲ. ಈ ವಿಡಿಯೋ ನೋಡಿರಿ ಫುಲ್ಲ, ನಿಮ್ಗೆ ಗೊತ್ತಾಗತ್ತೆ. ಇದು ಬಂದ ಶಾಪ್ ಬದಾಮಿ ಒಳಗೆ ಇರುತ್ತೆ. ಬದಾಮಿ ಒಳಗೆ ಇದು ಹೋಲ್ಸೇಲ್ ಶಾಪ್ ಆಗಿರುತ್ತೆ ಮಾರ್ಕೆಟಲ್ಲೇ. ಮತ್ತು ಇಲ್ಲಿ ಕೂಡ ಹೋಲ್ಸೇಲ್ ಆಗಿ ಸಿಂಗಲ್ ಪೀಸ್ ಎಲ್ಲ ಸಿಗಂಗಿಲ್ಲ. ಹೋಲ್ಸೇಲ್ ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಮಿನಿಮಮ್ 6 ಪೀಸ್ ತೊಗೋಬೇಕಾಗತ್ತೆ. ಸೊ ಇಲ್ಲಿ ಕೂಡ ನಾನು ಕೂಡ ನಮ್ಮ ಕಸ್ಟಮರ್ ಡಿಮ್ಯಾಂಡ್ ಒಳಗೆ ನಾನು ನಮ್ಮ ಕಸ್ಟಮರ್ ಯಾವ ರೀತಿ ಕೇಳಿರ್ತಾರೋ ಫ್ಯಾಬ್ರಿಕ ಅದೇ ರೀತಿನ ಇಲ್ಲಿತ್ತು ಅಂದರೆ ನಾ ಇದೇ ಶಾಪಲ್ಲೇ ನಾನು ತೊಗೊಂಡು ಹೋಗ್ತೀನಿ ಆಯಿತಾ. ಮತ್ತು ನೀವೆಲ್ಲ ಪ್ರಮೋಷನ್ ಅಂದ್ಕೊಂಡ್ಬಿಟ್ಟಿರ, ಮತ್ತು ಇಲ್ಲ ಪ್ರಮೋಷನ್ ಅಲ್ಲ. ಸೊ ಗೈಸ್, ಇದು ನಾನು ಬಟ್ಟೆನ ನಮ್ಮ ಕಸ್ಟಮರ್ ಡಿಮ್ಯಾಂಡ್ ಒಳಗೆ ತೊಗೊತೀನಿ. ನನಗೆ ಇಷ್ಟಪಟ್ಟು ನಾನೇ ಇದು ಅಂಗಡಿಗಳಿಗೆ ತೊಗೋಬೇಕು, ಬೇರೆ ಅಂಗಡಿಯಲ್ಲಿ ತೊಗೋಬೇಕು ಅಂತ ಏನಿಲ್ಲ ಗೈಸ್. ನಮ್ಮ ಕಸ್ಟಮರ್ ಯಾವ ರೀತಿ ಇರ್ತಾರೆ, ನನ್ನ ಕಡೆ ಯಾವ ಸಾರಿ ಕೇಳ್ತಾರೆ, ಯಾವ ಡಿಸೈನಲ್ಲಿ, ಯಾವ ಕ್ವಾಲಿಟಿಯಲ್ಲಿ ಕೇಳ್ತಾರೆ, ಮೈಸೂರು ಸಿಲ್ಕಲ್ಲಿ, ಕ್ರೇಪಲ್ಲಿ, ಯಾವ ಅಂದರೆ ನಮ್ಗೆ ಗೊತ್ತಿರುತ್ತಲ್ಲ ಬಟ್ಟೆ ಸೇಲ್ ಮಾಡೋರಿಗೆ ನಮ್ಗೆ ಯಾವ ಡಿಮ್ಯಾಂಡ್ ಇರ್ತಾವೆ ಅಂತೇಳಿ. ಆ ಡಿಮ್ಯಾಂಡ್ ಒಳಗೆ ಈಗ ಈ ಶಾಪಲ್ಲಿ ಇತ್ತು ಅಂತಂದರೆ ಸೊ ನಾ ಇದೇ ಶಾಪಲ್ಲಿ ತೊಗೊಂಡು ಹೋಗ್ತೀನಿ. ಈ ಶಾಪಲ್ಲಿ ಇರಲಿಲ್ಲ ಅಂತಂದರೆ ನಾನು ಬೇರೆ ಕಡೆಯಿಂದನೂ ಕೂಡ ತರಿಸ್ತೀನಿ. ಔಟ್ಸೈಡ್ ನನಗೆ ಗೊತ್ತಿರೋದು ಸುಮಾರು ಅಂಗಡಿಗಳೆಲ್ಲ ಅದಾವು, ಅದರಲ್ಲೆಲ್ಲ ವಿಚಾರಿಸ್ಕೊತೀನಿ.
ನನಗೆ ಸಿಕ್ತು ಅಂದರೆ ನಾನು ಅಲ್ಲಿಂದನೂ ಕೂಡ ಬೈ ಮಾಡ್ತೀನಿ, ಒಂದೇ ಒಂದು ಶಾಪಿಂದ ಅಂತೆಲ್ಲ. ನಿಮಗಿಷ್ಟ ಆದರೆ ನೀವು ಕೂಡ ತೊಗೋಬೋದು. ಎಲ್ಲ ಕಡೆ ಹೋಲ್ಸೇಲ್ ಅಂಗಡಿ ಅಂತಂದರೆ ಎಲ್ಲ ಕಡೆ ಒಂದೇ ರೇಟ್ ಆಗಿರುತ್ತೆ. ಬಾದಾಮಿಯಲ್ಲಾಗಿರ್ಬೋದು, ಸೂರತ್ತಲ್ಲಾಗಿರ್ಬೋದು, ಮತ್ತೊಂದಲ್ಲಾಗಿರ್ಬೋದು, ಹೋಲ್ಸೇಲ್ ರೇಟ್ ಅಂತಂದರೆ ಒಂದೇ ರೇಟು, ಕಮ್ಮಿ ಇಲ್ಲ, ಬಾರ್ಗಿಂಗ್ ಮಾಡೋಂಗಿಲ್ಲ, ಏನಿಲ್ಲ, ಫಿಕ್ಸ್ ರೇಟ್ ಆಗಿರುತ್ತೆ. ಮತ್ತು 6 ಪೀಸ್ ಕನ್ಫರ್ಮಾಗಿ ತೊಗೋಬೇಕಾಗತ್ತೆ ಗೈಸ್. ಹಾಗೆ ಅದಕ್ಕೆ ಹೇಳಕತ್ತಿದ್ದು. ಸೊ ಸಿಂಗಲ್ ಪೀಸ್ ಸಿಗಂಗಿಲ್ಲ. ಬೇಕು ಅಂದರೆ ನನ್ನ ನಂಬರ್ ಹೆಂಗೂ ಯೂಟ್ಯೂಬಲ್ಲಿ ಐತಿ, ನನ್ನನ್ನು ಕಾಲ್ ಮಾಡಿ ಆದರೂ ವಿಚಾರಿಸ್ಕೋಬೋದು, ವಾಟ್ಸಪ್ ಆದರೂ ಮಾಡ್ಬೋದು. ನಾನು ಇಲ್ಲಿ ನಮ್ಮ ಬ್ರದರ್ಗೆ ಹೇಳಿದರೆ ಅವ್ರು ಕಳಿಸ್ಕೊಡ್ತಾರೆ, don't worry. ಅವ್ರದ್ದೆಲ್ಲ ನಂಬರೆಲ್ಲ ಯೂಟ್ಯೂಬಲ್ಲಿ ಹಾಕಿ ಅವ್ರದ್ದು ಕಿರಿಕಿರಿ ಮಾಡೋಕೆ ನನಗೆ ಇಷ್ಟ ಇಲ್ಲ. ಸೊ ಗೈಸ್, ಇಲ್ಲಿ ಕೂಡ ಸ್ಯಾರಿ ಬಂತು, ಎಲ್ಲ ಹೋಲ್ಸೇಲಾಗಿ ಬ್ಲೌಸ್ ಪೀಸ್ ಬಂತು, ರೆಡಿಮೇಡ್ ಬ್ಲೌಸ್ ಬಂತು, ಇವೆಲ್ಲ ಸಿಗ್ತಾ ಐತೆ. ಏನು ಬೇಕು ಅದನ್ನೆಲ್ಲ ವಾಟ್ಸಪ್ ಮಾಡಿ, ಇಲ್ಲಾಂದರೆ ನನಗೆ ನಂಬರ್ ಐತಲ್ಲ, ನೀವು ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲಲ್ಲಿ ನಾನು ಬಟ್ಟೆಗಳನ್ನು ನಮ್ಮ ಬ್ರದರಿಗೆ ಹೇಳಿ ಕಳಿಸ್ಕೊಡ್ತೀನಿ, ಮನೆಗೆ ತಲುಪಿಸ್ತೀನಿ ಅಂತ. ಸೊ ಹೋಲ್ಸೇಲಾಗಿ ತೊಗೊಂಡ್ರಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ನಿಮ್ಮದೇ ಆಗಿರುತ್ತೆ ಫ್ರೆಂಡ್ಸ್, ಅದೊಂದು ಹೇಳ್ಬಿಡ್ತೀನಿ. ಹೋಲ್ಸೇಲಾಗಿ ತೊಗೊತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ನಿಮ್ಮದೇ ಆಗಿರುತ್ತೆ. ಸಿಂಗಲ್ ಪೀಸ್ ನನ್ನ ಕಡೆ ತೊಗೋತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ನನ್ನ ಕಡೆ ಆಗಿರುತ್ತೆ. ಇಷ್ಟೇ ಗೈಸ್. ಇನ್ನು ಮಳೆ ಬಂದುಬಿಡ್ತು ಫುಲ್ಲು. ಇನ್ನು ಯಜಮಾನ್ರು ಕೂಡ ಇಲ್ಲೇ ಬನಶಂಕರಿಗೆ ಹೋಗಿದ್ದರು ಫುಲ್ಲು. ಇಷ್ಟ ಫ್ರೆಂಡ್ಸ್. ಇನ್ನು ನಾನು ಇಲ್ಲಿ ವಾಯ್ಸು ಮಾತಾಡಿದ್ದೆ, ಯಾಕೆ ವಾಯ್ಸ್ ಓವರ್ ಕೊಡಾಕತ್ತೀನಿ ಅಂದರೆ ಮನೆಗೆ ಬಂದು ಎಡಿಟ್ ಮಾಡಬೇಕಾದ್ರೆ ನೋಡ್ತೀನಿ ಫುಲ್ಲು ಸೌಂಡ್ ಐತಿ, ಮಳೆ ಸೌಂಡ್ ಒಳಗೆ ನನ್ನ ವಾಯ್ಸೇ ಕೇಳಿಸಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡಾಕತ್ತೀನಿ. ಫುಲ್ ಹಸುವಾಗ್ಬಿಟ್ಟಿತ್ತು. ಇಲ್ಲಿ ಬಂದು ಒಂದು ಸ್ವಲ್ಪ ರೈಸ್ ತಿನ್ನೋಣ ಅಂತ ಬಂದ್ವಿ. ಯಜಮಾನ್ರು ಕೂಡ ಇಲ್ಲೇ ಅದಾರ, ಇಲ್ಲೇ ಬನಶಂಕರಿಗಿತ್ತು ಅವ್ರದ್ದು ಲೋಡು, ಹಾಗಾಗಿ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತೇಳಿ ಅವ್ರು ನಿಂತಾರ. ರೋಡ್ ಆಚೆ ಅವ್ರು ಅದಾರ, ರೋಡ್ ಈಚೆ ನಾವು ಅದೀವಿ. ಇಲ್ಲೊಂದು ಸ್ವಲ್ಪ ಎಲ್ಲ ಫುಲ್ ಒದ್ದೆ ಆಗ್ಬಿಟ್ಟೀವಿ. ಇನ್ನು ಹೋಗಬೇಕು. ಇನ್ನು ಈ ಕೇಳಾಕತ್ತಿದ್ರಲ್ಲ ನಮ್ಮ ಯಜಮಾನ್ರ ಬಗ್ಗೆ, ಈ ವಿಡಿಯೋದಲ್ಲಿ ಅವ್ರು ನೋಡ್ಬೋದು, ಏನು ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಅಂತೆಲ್ಲ ವಿಚಾರಿಸತ್ತಿದ್ರಲ್ಲ, ಈ ವಿಡಿಯೋದಲ್ಲಿ ನೋಡ್ಬೋದು. ಇದು ನೋಡ್ರಿ ನಮ್ಮ ಯಜಮಾನ್ರ ಗಾಡಿ. ಇದರಲ್ಲಿ ಏನು ಏರ್ತಾರೆ ಅಂತ ಅಂದರೆ ಮನೆ ಕಟ್ಟುವಂಥ ಇಟ್ಟಂಗಿ ಏರ್ತಾರೆ ಗೈಸ್. ಮನೆ ಕಟ್ಸೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಇಟ್ಟಿಗೆ, ಇಟ್ಟಿಗೆ ಅಂತ, ಇಟ್ಟಿಗೆ ಅಂದರೆ ಅರ್ಥ ಆಗ್ಬೋದು, ನಾವು ಮಾತ್ರ ಇಟ್ಟಂಗಿ ಅಂತ ಕರಿತೀವಿ. ಬಟ್ಟೆ ಒಳಗಿರೋ ಗಾಡಿ ಓಡಿಸ್ತಾರೆ ಅವರು. ಇದರಲ್ಲಿ ಲೋಡು ಇಟ್ಟಂಗಿನ ಹೇರ್ತಾರೆ. ಸೊ ಇನ್ನೊಂದು ಗಾಡಿ ಅವ್ರದ್ದು ಕೆಟ್ಟು ನಿಂತು ಬಿಟ್ಟೈತಲ್ಲೇ, ಅದಕ್ಕೆ ರಿಪೇರಿಗೆ ಅಂತ ಅಲ್ಲಿ ಹೋಗಿದ್ರು. ಮಳೆ ಫುಲ್ಲು ಒಂದು ತಾಸು ಮಳೆ ಬಿಡಲೇ ಇಲ್ಲ ಫ್ರೆಂಡ್ಸ್. ನಾವು ಕುಂತು ಕುಂತು ಸಾಕಾಗ್ಬಿಡ್ತು. ಒಬ್ಬ ಮಗನ ಮನ್ಯಾಗ ಬಿಟ್ಟು ಬಂದುಬಿಟ್ವಿ, ಅವು ಫುಲ್ ಬ್ಯಾಸ್ರ ಆಕಿರ್ತೈತಿ. ಸೊ ಇವನ್ನೆಲ್ಲ ತೋರಿಸ್ಕೊಂಬಿಟ್ಟು ನಾನೇ ತೋರಿಸ್ಕೊಂಬಿಟ್ಟೀನಿ.
ಈಗ ಮಾಡ.
ಅಲ್ಲಿ ನಡ್ಬರ್ಕ್ ಕುಂತಿದ್ನಿಲ್ಲ, ಆ ಕಡೆ ಕುಂತಿದ್ದೆ.
ಹ್ಞೂ, ಸಾಕಿದೆ.
ಹೇಳಿ ನೀನು.
ನೀ ಇಳಿತೇನು ಮನೆಗೆ ಬಂದು ಫುಲ್ ತೋರ್ಸ್ಕೊಂಬಂದ್ಬಿಟ್ಟಿದ್ವಿ. ಚಹಾ ಕುಡಿಲಾರ ಸಮಾಧಾನ ಆಗವಲ್ದಾಗಿತ್ತು. ಚಹಾ ಕುಡ್ದು ಇನ್ನೇನು ನೀವು ಆರ್ಡ್ರ್ ಕೊಟ್ಟಿದ್ರಲ್ಲ ಫ್ರೆಂಡ್ಸ, ಬುಕ್ ಮಾಡಿರುವಂಥ ಸಾರಿ ಎಲ್ಲ ಪ್ಯಾಕ್ ಮಾಡಾಕತ್ತಿದ್ವಿ. ಇನ್ನೇನು ಕೊರಿಯರ್ ಆಳೆ ಎಲ್ಲ ಬ್ರದರ್ ಕೊಟ್ರಲ್ಲ, ಇನ್ನೇನು ಚಿಂತಿಲ್ಲ ಅಂತೇಳಿ. ಇನ್ನೊಂದು ಸ್ವಲ್ಪ ಒಂದು 15 ಅಷ್ಟು ಕೊಟ್ಟಾರ, ಮತ್ತು ಇನ್ನೂ ಜಾಸ್ತಿನೇ ಆರ್ಡ್ರ್ ಅದಾವೆ, ಇನ್ನು ಬರಬೇಕು. ಇವಾಗೆಲ್ಲ ಯಾರೆಲ್ಲ ಸಂಡೇ ಸ್ಯಾಟರ್ಡೇ ಎಲ್ಲ ಆರ್ಡ್ರ್ ಕೊಟ್ಟಿದ್ದೀರಿ, ಸೋಮವಾರ ಡಿಸ್ಪ್ಯಾಚ್ ಆಗ್ತಾವೆ. ಸೋಮವಾರ ದಿವಸ ನಾನು ಡಿಸ್ಪ್ಯಾಚ್ ಮಾಡ್ತೀನಿ. ಒಂದು ವಾರದೊಳಗಡೆ ನಿಮಗೆ ಬಂದುಬಿಡ್ತವೆ ಗೈಸ್. ಒಂದು ವಾರನೂ ಹೋಗಲ್ಲ, ಒಂದು 4 ದಿವಸ 5 ದಿವಸ ಹೋಗ್ಬಿಟ್ರೆ ನಿಮ್ಮ ಮನೆಗೆ ಬರ್ತಾವೆ. Don't worry, ಆರಾಮ್ಸೆ ನೀವು ನಂಬ್ಕೊಂಡು ಬುಕ್ ಮಾಡ್ಬೋದು, don't tension. So online payment ಆಗಿರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಆರಾಮ್ಸೆ ನಂಬ್ಕೊಂಡು ಬುಕ್ ಮಾಡ್ಬೋದು. ಇನ್ನೇನು ಕ್ರೇಪ್ ಸಿಲ್ಕ್ ಎಲ್ಲ ಬರ್ತಾ ಇದ್ದಾವೆ, ಇನ್ನೂ ಬರ್ತಾವು. ಸೊ ಗೈಸ್, ನಂಬಿ ಆರಾಮ್ಸೆ ನೀವು ಬುಕ್ ಮಾಡ್ಕೋಬೋದು. ನಿಮ್ಮ ನಂಬಿಕೆಗೆ ಟ್ರಸ್ಟ್ ಮೀ, ನಿಮ್ಗೆ ಮೋಸ ಆಗಂಗಿಲ್ಲ. ಯಾರ್ಯಾರನ್ನೋ ನಂಬ್ತೀರಂತೆ, ಬಡವ್ರ ಮಕ್ಕಳನ್ನ ಯಾಕೆ ನಂಬಂಗಿಲ್ಲ ರೀ ನೀವು? ಖಂಡಿತವಾಗ್ಲೂ ನಿಮ್ಮ ಮನೆಗೆ ನಾವು ಕಳಿಸ್ಕೊಡ್ತೀವಿ. ನಿಮ್ದು 1,000 ರೂಪಾಯಿ ನಾವು ತಿಂದರೆ ಅಂದರೆ ನಮ್ಮದು ಒಂದು 2,000 ರೂಪಾಯಿ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ. ಅದು ನಮಗೆ ರೊಕ್ಕದ ಬೆಲೆ ಕೂಡ ನಮಗೆ ಗೊತ್ತೈತಿ. ಮತ್ತು ಇನ್ನೊಬ್ರದ್ದೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಪದೇ ಪದೇ ಅದೇ ಕಮೆಂಟೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಏನಾಯಿತು.